ನಿಮ್ಮ ಕಂಪನಿಯ ಬಗ್ಗೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ಜನರನ್ನ ದಿಕ್ಕು ತಪ್ಪಿಸ್ತೇನೆ ಅನ್ನುವಂಥ ಒಂದು ವಿಚಾರದ ಮೇಲೆ ನಮಗೆ ಅವನು ಬ್ಲ್ಯಾಕ್ ಮೇಲನ್ನು ಮಾಡ್ತಾನೆ. ಆ ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ 1,000ಕ್ಕೆ ಉಡುಗೊರೆ ಕೊಡಲಿಕ್ಕೆ ಸಾಧ್ಯ ಇದೆಯಾ ಇದೆ, ಎಲ್ಲಿದೆಯಪ್ಪ ಅದರ ಒಂದು ಪ್ರೂಫ್ ಅನ್ನು ತಂದು ತೋರಿಸ್ಬೋದಾ ನೀವು? 12 ಕೇಸ್ ಅಂತ ಹೇಳ್ತೀರಲ್ಲ, 12 ಕೇಸ್ದು ಪ್ರೂಫ್ ತೋರಿಸಿ ನೀವು. ಈ ವ್ಯಕ್ತಿ ನಮ್ಮ ಆಫೀಸಿಗೆ ಒಂದು ದಿನ ಬರ್ತಾನೆ, ಜಗಳ ಮಾಡ್ತಾನೆ. ನಮ್ಮ ಗ್ರಾಹಕರಿಗೆ ಒಂದು ಸಣ್ಣ ಅಣುವಿನಷ್ಟು ಕೂಡ ದ್ರೋಹ ಆಗದಿರೋ ರೀತಿಯಲ್ಲಿ, ನೋವು ಆಗದಿರೋ ರೀತಿಯಲ್ಲಿ ಈ ಒಂದು ವ್ಯಾಪಾರವನ್ನು ಮಾಡುವಂಥ ಜವಾಬ್ದಾರಿಯನ್ನು ನಾವು ತಗೊಂಡಿದ್ದೇವೆ. ಈ ಒಂದು ಮಾತಿಗೆ ನಾವು ಯಾವತ್ತೂ ಬದ್ಧರಾಗಿರ್ತೇವೆ. ಎಲ್ರಿಗೂ ನಮಸ್ಕಾರ. ನಾನು ಸುಹೇಲ್, ಡ್ರೀಮ್ ಡೀಲ್ ಗ್ರೂಪ್ನ ಮ್ಯಾನೇಜಿಂಗ್ ಡೈರೆಕ್ಟರ್. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಅನ್ನುವಂಥ ಒಂದು ಮಾತಿದೆ. ಆದರೆ ಕೆಲವರು ಯಾವುದೇ ರೀತಿಯ ಪರಿಶೀಲನೆಯನ್ನು ಮಾಡದೆ, ನಿಜವಾದ ವಿಚಾರಗಳನ್ನು ತಿಳ್ಕೊಳ್ಳದೆ ಸುಳ್ಳು ಸುದ್ದಿಗಳನ್ನು ವಿಡಿಯೋ ಮುಖಾಂತರ ಹರಿಯಬಿಟ್ಟಿದ್ದಾರೆ. ಇದರ ಬಗ್ಗೆ ಸ್ಪಷ್ಟೀಕರಣ ನೀಡೋದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಡ್ರೀಮ್ ಡೀಲ್ ಗ್ರೂಪ್ ಅನ್ನುವಂಥ ಈ ಒಂದು ಸಂಸ್ಥೆ ತುಂಬ ಸಣ್ಣ ಮಟ್ಟದಿಂದ ಪ್ರಾರಂಭಗೊಂಡು ಇವತ್ತು ಭಾರತದಾದ್ಯಂತ ಒಂದೊಳ್ಳೆ ಹೆಸರನ್ನು ಗಳಿಸಿದೆ. ಭಾರತದಾದ್ಯಂತ 30ಕ್ಕೂ ಹೆಚ್ಚು ಕಚೇರಿಗಳು, ಇದರಲ್ಲಿ ಛತ್ತೀಸ್ಗಢ ಆಗಿರ್ಬೋದು, ತೆಲಂಗಾಣ, ಆಂಧ್ರ ಪ್ರದೇಶ್, ಮಣಿಪುರ್, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಕಚೇರಿಗಳಿಗಾಗಲೇ ನಾವು ತೆರೆದಿದ್ದೇವೆ. ಈಗಾಗಲೇ ಭಾರತದಾದ್ಯಂತ ಸಾವಿರಾರು ಗ್ರಾಹಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಕಾರಣ ಏನಂತ ಹೇಳಿದ್ರೆ ನಮ್ಮ ವಿಶಿಷ್ಟವಾದಂಥ ಈ ಒಂದು ವ್ಯಾಪಾರ ಯೋಜನೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಇದರ ಒಂದು ಧ್ಯೇಯವಾಕ್ಯ ಇದೆ, ಒಗ್ಗಟ್ಟಿನಲ್ಲಿ ಬಲ ಇದೆ. ಯಾವುದೇ ಒಂದು ಸಂದರ್ಭದಲ್ಲಿ ನಾವು ದೊಡ್ಡದಾಗಿ, ದೊಡ್ಡ ಗಾತ್ರದಲ್ಲಿ, ದೊಡ್ಡ ಕ್ವಾಂಟಿಟಿಯಲ್ಲಿ ಯಾವುದೇ ಒಂದು ಪದಾರ್ಥಗಳನ್ನು ಖರೀದಿ ಮಾಡುವಾಗ ನಮಗೆ ಅದರಲ್ಲಿ ಡಿಸ್ಕೌಂಟ್ ಸಿಗುತ್ತೆ. ಉದಾಹರಣೆ ನಾನು ಕೊಡೋದಾದರೆ 5 ರೂಪಾಯಿಗೆ ಒಂದು ನಿಂಬೆಹಣ್ಣು ಸಿಗುತ್ತೆ. ಅದೇ ನಾವು 10 ರೂಪಾಯಿಗೆ ನಾವು ತಗೊಳ್ಳೋದಾದರೆ 10 ರೂಪಾಯಿಗೆ 3 ನಿಂಬೆಹಣ್ಣು ಸಿಗುತ್ತೆ. ಅಂದರೆ ಒಂದು ನಿಂಬೆಹಣ್ಣು ಎಕ್ಸ್ಟ್ರಾ. ಸೊ ಇದರ ಅರ್ಥ ಏನಂತ ಹೇಳಿದ್ರೆ, ಬೇರೆ ಬೇರೆಯಾಗಿ ಹೋಗ್ತಾ ಇರುವಂಥ ವ್ಯಾಪಾರವನ್ನು ಬೇರೆ ಬೇರೆ ಅಂಗಡಿಗಳಿಗೆ ಹೋಗಿ ಜನರು ಖರೀದಿ ಮಾಡ್ತಾ ಇರೋದನ್ನು ಒಂದೇ ಜಾಗಕ್ಕೆ ನಾವು ಕರೆತಂದು ಅಲ್ಲಿ ಅದರಿಂದ ನಾವು ದೊಡ್ಡ ಮಟ್ಟದ ವ್ಯಾಪಾರ ಮಾಡುವಾಗ ಅದರಲ್ಲಿ ಒಂದು ಒಳ್ಳೆ ರಿಯಾಯಿತಿ ಮೊತ್ತವೂ ಬರುತ್ತೆ, ಅದರಲ್ಲಿ ಒಂದು ಲಾಭವೂ ಬರುತ್ತೆ. ಲಾಭದ 5%ರಷ್ಟನ್ನು ನಾವು ಗ್ರಾಹಕರಿಗೆ ಉಡುಗೊರೆಯಾಗೂ ಕೂಡ ನೀಡ್ತಾ ಇದ್ದೇವೆ. ಡ್ರೀಮ್ ಡೀಲ್ ಗ್ರೂಪ್ ಒಂದು ವಿಭಿನ್ನ ವ್ಯಾಪಾರ ಯೋಜನೆಯನ್ನು ಹೊಂದಿದೆ. ಇಲ್ಲಿ ಹೇಗೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಹತ್ರ ಹಲವಾರು ಪದಾರ್ಥಗಳಿದೆ. ಅದು TV ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಅದೇ ರೀತಿ ಮನೆಗೆ ಬೇಕಾಗಿರುವಂಥ ಪೀಠೋಪಕರಣಗಳಾಗಿರಬಹುದು, ಇನ್ನು ಕೃಷಿಗೆ ಬೇಕಾಗಿರುವಂಥ ಪದಾರ್ಥಗಳಾಗಿರ್ಬೋದು, ಈ ಥರದ ಹಲವಾರು ಪದಾರ್ಥಗಳು ಡ್ರೀಮ್ ಡೀಲಲ್ಲಿ ಇದೆ. ಈ ಒಂದು ಪದಾರ್ಥಗಳ ವ್ಯಾಪಾರಕ್ಕೋಸ್ಕರ ನಾವು ಉಡುಗೊರೆಗಳನ್ನು ನೀಡುವುದರ ಮುಖಾಂತರ ಗ್ರಾಹಕರನ್ನು ಆಕರ್ಷಣೆ ಮಾಡ್ತಾ ಇದ್ದೇವೆ ನಮ್ಮ ಈ ಒಂದು ಪದಾರ್ಥಗಳನ್ನು ಖರೀದಿ ಮಾಡಲಿಕ್ಕೆ. ಸೊ ಇದರಲ್ಲಿ ಈಗಾಗಲೇ ನಾವು ಕರ್ನಾಟಕದಾದ್ಯಂತ 3,000ಕ್ಕೂ ಹೆಚ್ಚು ಜನರಿಗೆ ಉಡುಗೊರೆಗಳನ್ನು ನೀಡಿದ್ದೇವೆ. ಒಳ್ಳೆಯ ಒಂದು ವ್ಯಾಪಾರ ಯೋಜನೆಯನ್ನು ನಾವು ನಡೆಸ್ತಾ ಇದ್ದೇವೆ. ನಮ್ಮ ಲೈವ್ ಡ್ರಾಗಳು, ನಮ್ಮ ಲಕ್ಕಿ ಡ್ರಾಗಳು ನಾವೇನು ಕಂಡಕ್ಟ್ ಮಾಡ್ತೀವಿ, ಇದು ನಮ್ಮ ಯೂಟ್ಯೂಬ್ ಚಾನೆಲ್ ಮುಖಾಂತರ ಪ್ರಪಂಚದಾದ್ಯಂತ ಪ್ರತಿ ತಿಂಗಳು ಪ್ರಸಾರವಾಗ್ತಾ ಇದೆ. ಈ ವ್ಯಕ್ತಿ ಮೊದಲಿಗೆ ಗ್ರಾಹಕನಾಗಿ ನಮ್ಮ ಹತ್ರ ಬರ್ತಾನೆ. ತದನಂತರ ನಮ್ಮ ವ್ಯಾಪಾರ ಎಷ್ಟರ ಮಟ್ಟಕ್ಕೆ ಬೆಳೀತಾ ಇದೆ ಅನ್ನೋದನ್ನ ಗಮನಿಸ್ತಾನೆ. ನಮ್ಮ ಸಂಸ್ಥೆ ಒಳ್ಳೆ ಮಟ್ಟದಲ್ಲಿ ಬೆಳೀತಾ ಇದೆ, ಒಳ್ಳೆ ಹೆಸರನ್ನ ಗಳಿಸ್ತಾ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡಂಥ ಈ ವ್ಯಕ್ತಿ ನಮ್ಮ ಹತ್ರ 5 ಲಕ್ಷಕ್ಕೆ ಡಿಮಾಂಡನ್ನು ಇಡ್ತಾನೆ. 5 ಲಕ್ಷ ನನಗೆ ನೀಡದಿದ್ದಲ್ಲಿ ನಿಮ್ಮ ಮೇಲೆ ನಾನು ವಾಟ್ಸಪ್ ಮುಖಾಂತರ, ಇನ್ಸ್ಟಾಗ್ರಾಮ್ ಮುಖಾಂತರ ಅಥವಾ ಸಾಮಾಜಿಕ ಜಾಲತಾಣಗಳ ಮುಖಾಂತರ ನಿಮ್ಮ ಹೆಸರನ್ನು ನಾನು ಹಾಳು ಮಾಡ್ತೇನೆ, ನಿಮ್ಮ ಕಂಪನಿಯ ಬಗ್ಗೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ಜನರನ್ನ ದಿಕ್ಕು ತಪ್ಪಿಸ್ತೇನೆ ಅನ್ನುವಂಥ ಒಂದು ವಿಚಾರದ ಮೇಲೆ ನಮಗೆ ಅವನು ಬ್ಲ್ಯಾಕ್ ಮೇಲನ್ನು ಮಾಡ್ತಾನೆ.
ನಾಚಂದ್ರ ಇನ್ನೆಲ್ಲ ನೇರ್ ಗಲ್ಲ ನಕ್ಕು ನಾಚಂದ್ರ ಆರು ಟೇಸ್ ಮಾಡ್ಬಿಟ್ಟು ಅಣ್ ನಕ್ಕಂಜಿಗಿಟ್ಟು ಎಂಚಿನ ನಾನು ಪೋನಂಜಿನಲ್ಲಿ ಪೂರ ಸೊರ ಬಿಟ್ಟು ಇದ್ರೆ ಬೇರೆ ಬಲಿ ಬಲಿ ಬಂದು ಉಂಟುಲ್ಲೆ. ನಂಡ ಆ ತಾರ್ಗ್ ಡೀಸೆಲ್ ಸಾಧಾರಣ ஒரு 50 ಬೀತಿ.
ಎತ್ತರ ಅಂಜಿಲ.
ஒரு 50 ಡೀಸೆಲ್ ಬೀತಿ 50. ಬ್ಯಾಂಗ್ಳೂರಿಗೆಲ್ಲ ಪೋಯಿ ಬಂದ್ರಲ್ಲ ಮೂನ್ ಬಟ್ಟ.
ಅಂದ್ರಲ್ಲ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಹೋಯ ನೀನು.
ಈ ಕರೆಯ ಪ್ರೂಫು ಕೂಡ ನಮ್ಮಲ್ಲಿದೆ, ನೀವು ನೋಡ್ಬೋದು. ಈ ಸಂದರ್ಭದಲ್ಲಿ ಅವನು ಯಾವ ರೀತಿ ನಮ್ಮಲ್ಲಿ ನನಗೆ 5 ಲಕ್ಷ ಕೊಡಲೇಬೇಕು, ನಿಮ್ಮ ಹಿಂದೆ ನಾನು ನಿಮ್ಮ ಹತ್ರ ದುಡ್ಡು ಕೇಳಲಿಕ್ಕೆ ತುಂಬ ನನಗೇನೆ ಖರ್ಚಾಗಿದೆ, ನಿಮ್ಮ ಹತ್ರ ದುಡ್ಡು ತಗೊಳ್ಬೇಕು ಅಂತ ನಿಮ್ಮ ಹಿಂದೆ ಹಿಂದೆ ಬಂದು ನನಗೆ ನನ್ನ ಕಾರಿಗೆ 50,000ದ್ದು ಫ್ಯೂಲೇ ನಾನು ಹಾಕಿದ್ದೇನೆ, ಪೆಟ್ರೋಲೇ ನಾನು ಹಾಕಿದ್ದೇನೆ, ನನಗೆ 5 ಲಕ್ಷ ಕೊಡಲೇಬೇಕು, ಇಲ್ಲ ಅಂದರೆ ನಿಮ್ಮ ಹೆಸರನ್ನು ಹಾಳು ಮಾಡ್ತೇನೆ ಅನ್ನುವಂಥ ಒಂದು ಧಮಕಿಯನ್ನು ನಮಗೆ ಹಾಕ್ತಾನೆ. ಹಾಗಾಗಿ ನಾವು ಪ್ರಾಮಾಣಿಕತೆಯಿಂದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇದು ಮೂರನ್ನು ಕೂಡ ಗೌರವಿಸಿ ಎಲ್ಲ ರೀತಿಯ ಕಾನೂನು ಚಟುವಟಿಕೆಗಳಿಗೆ ಒಳಪಟ್ಟು ನಾವು ಕೆಲಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ನಮ್ಮ ಆಫೀಸಿಗೆ ಒಂದು ದಿನ ಬರ್ತಾನೆ, ಜಗಳ ಮಾಡ್ತಾನೆ. ಇದರ ವಿಜುವಲ್ಸು ಕೂಡ ನೀವು ನೋಡ್ಬೋದು, ಯಾವ ರೀತಿ ಇವನು ಬಂದು ನಮಗೆ ಧಮಕಿ ಹಾಕ್ತಾನೆ. ದುಡ್ಡು ಕೊಡದಿದ್ದಲ್ಲಿ ನಾನು ಇಲ್ಲೂ ಬಂದು ಹೋರಾಟ ಮಾಡ್ತೇನೆ, ನಿಮ್ಮ ಮೇಲೆ ಇಲ್ಲ ಸಲ್ಲದ ಕೇಸುಗಳನ್ನು ನಾನು ದಾಖಲಿಸ್ತೇನೆ, ನಾನು ನಿಮ್ಮ ಹೆಸರನ್ನು ಹಾಳು ಮಾಡ್ತೇನೆ ಅಂತ ತುಂಬ ಮಾನಸಿಕ ಕಿರುಕುಳ ನಮಗೆ ಕೊಡ್ತಾನೆ. ಆದರೆ ನಾವು ಇದು ಒಬ್ಬನ ಈ ಥರದ ಒಂದು ವಿಚಾರಗಳಿಗೆ ನಾವು ಮಣಿದ್ರೆ ಖಂಡಿತವಾಗ್ಲೂ ನಮಗೆ ಅದೊಂದು ಕಪ್ಪು ಚುಕ್ಕಿ ಆಗುತ್ತೆ ಅಂತ ಇವನ ಯಾವ ವಿಚಾರಗಳಿಗೂ ಕೂಡ ನಾವು ಗಮನವನ್ನು ಹರಿಸದೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇವನ ವಿರುದ್ಧ 4 ತಿಂಗಳ ಹಿಂದೆಯೇ ಪ್ರಕರಣಗಳನ್ನ ದಾಖಲಿಸಿದ್ದೇವೆ. ಈಗಾಗಲೇ 3 ಪ್ರಕರಣಗಳನ್ನ ದಾಖಲಿಸಿದ್ದೇವೆ. ಇವನ ವಿರುದ್ಧ ಕಂಪ್ಲೇಂಟನ್ನು ನಾವು ನೀಡಿದ್ದೇವೆ. ತದನಂತರ ನಾವು ಕೋರ್ಟಲ್ಲೂ ಕೂಡ ಇವನ ವಿರುದ್ಧ, ಇವನು ಏನು ವಾಟ್ಸಪ್ಗಳ ಮುಖಾಂತರ ನಮ್ಮ ಬಗ್ಗೆ ಸುಳ್ಳು ಸುದ್ದಿಯನ್ನು ಹರಡಿಸ್ತಾ ಇದ್ನು, ಅದರ ವಿರುದ್ಧ ಕೋರ್ಟಲ್ಲಿ ಇಂಜೆಕ್ಷನ್ ಸೂಟನ್ನು ಕೂಡ ನಾವು ಅವನ ವಿರುದ್ಧ ಫೈಲ್ ಮಾಡಿದ್ವಿ. ಇದಾದ ಮೇಲೆ ಇನ್ನೂ ಅವನಿಗೆ ಖರ್ಚು ಜಾಸ್ತಿ ಆಗುತ್ತೆ, ಇನ್ನೂ ಅವನಿಗೆ ಸಮಸ್ಯೆ ಆಗುತ್ತೆ, ಹೇಗೆ ನನಗೆ ಇವರು ದುಡ್ಡು ಕೊಟ್ಟಿಲ್ಲ ಅನ್ನುವಂಥ ಒಂದು ವಿಚಾರ ಅವನ ಮನಸ್ಸಿಗೆ ಬರುತ್ತೆ. ಇನ್ನು ಅವನ ಡಿಮಾಂಡ್ ಜಾಸ್ತಿ ಆಗುತ್ತೆ. ಈಗ 5 ಲಕ್ಷದಿಂದ ನೇರ 20-25 ಲಕ್ಷದ ಡಿಮಾಂಡ್ ಅವ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನೂ ಕೊಡೋದಿದ್ದಲ್ಲಿ ಇನ್ನು ನಾನು ಮೀಡಿಯಾಗಳನ್ನ ಕರ್ಕೊಂಡು ಬರ್ತೀನಿ, ಕೆಲವು ನ್ಯೂಸ್ ಚಾನೆಲ್ಸ್ಗಳನ್ನು ಕರ್ಕೊಂಡು ಬರ್ತೀನಿ, ನಿಮ್ಮ ಹತ್ರ ಇನ್ನೂ ನಾನು ಬಿಡಲ್ಲ ಅನ್ನುವಂಥ ಒಂದು ವಿಚಾರವನ್ನು ಅವನು ಮಾಡ್ತಾನೆ. ಅದಾದಮೇಲೆ ಕೆಲವು ಮೀಡಿಯಾ ಚಾನೆಲ್ಗಳ ಹತ್ರ ಅವನು ಹೋಗಿ ಕೆಲವು ಶೂಟಿಂಗನ್ನು ಕೂಡ ಮಾಡ್ತಾನೆ. ಈ ಒಂದು ವಿಡಿಯೋವನ್ನು ಶೂಟ್ ಮಾಡಿದ ಮೇಲೂ ಕೂಡ ಇವನು ನಮ್ಮ ಹತ್ರ ಬರ್ತಾನೆ, ಈಗಾಗಲೇ ನಾವು ಶೂಟಿಂಗನ್ನೆಲ್ಲ ಮಾಡಿದ್ದೀವಿ, ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು 25 ಲಕ್ಷ ನನಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಆ ವಿಡಿಯೋವನ್ನು ಪೋಸ್ಟ್ ಮಾಡಿಸ್ತೀನಿ, ನಿಮ್ಮ ಹೆಸರನ್ನು ಹಾಳು ಮಾಡ್ತೀನಿ, ನಿಮ್ಮ ವಿರುದ್ಧ ಜನರಲ್ಲಿ ತಪ್ಪು ತಿಳುವಳಿಕೆಯನ್ನು ಮೂಡಿಸ್ತೀನಿ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾನೆ. ಆದರೆ ನಾವು ಯಾವುದೇ ರೀತಿಯ ನೋಡಿ ಅವನ ವಿಜುವಲ್ಸನ್ನು ನೀವು ನೋಡ್ಬೋದು, ಯಾವ ರೀತಿ ಅವನು ನಮಗೆ ಧಮಕಿ ಆಗ್ತಾ ಇದ್ದಾನೆ ಬಂದು. ನಾವು ಯಾವುದೇ ರೀತಿಯ ಧಮಕಿ ಆಗಿರಲಿ, ಯಾವುದೇ ರೀತಿಯ ವಿಚಾರವನ್ನು ಅವನ ಜೊತೆಗೆ, ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಅವನ ಜೊತೆಗೆ ಮಾಡಿಲ್ಲ. ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ದೇವೆ, ಕೋರ್ಟಲ್ಲಿ ಇಂಜೆಕ್ಷನ್ ಸೂಟ್ ಫೈಲ್ ಮಾಡಿದ್ದೇವೆ. ಇನ್ನೂ ಒಂದು ವಿಚಾರ, ಆ ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ 1,000ಕ್ಕೆ ಉಡುಗೊರೆ ಕೊಡಲಿಕ್ಕೆ ಸಾಧ್ಯ ಇದೆಯಾ ಅಂತ. ಖಂಡಿತವಾಗ್ಲೂ ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ ನೀವು ಇದನ್ನು ಅರ್ಥ ಮಾಡ್ಕೊಳ್ಬೇಕು ಈ ವ್ಯಾಪಾರವನ್ನು ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ವ್ಯಾಪಾರ ಡಿಜಿಟಲ್ ಕೂಪನ್ಗಳ ಮುಖಾಂತರ ನಡೆಯುತ್ತೆ. ಇದು ಅಮೆಝಾನ್, ಫ್ಲಿಪ್ಕಾರ್ಟಲ್ಲೂ ಕೂಡ ಈ ಡಿಜಿಟಲ್ ಕೂಪನ್ಗಳು ವ್ಯಾಪಾರದಲ್ಲಿದೆ. ಇದಕ್ಕೆ ಹೇಳ್ತಾರೆ PPI, prepaid payment instrument. ಗ್ರಾಹಕರು ನಮ್ಮ ಇ ಕಾಮರ್ಸ್ ವೆಬ್ಸೈಟಲ್ಲಿ 1,000 ರೂಪಾಯಿ ಅವ್ರೇನು ಕಟ್ತಾರೆ, ಅವರಿಗೆ 1,000 ರೂಪಾಯಿ ಡಿಜಿಟಲ್ ಕೂಪನ್ಗಳನ್ನ ನಾವು ನೀಡ್ತೀವಿ. ಅಂದರೆ 1,000 ರೂಪಾಯಿ ವ್ಯಾಪಾರ ಆಯಿತು. 10,000 ಗ್ರಾಹಕರಿರ್ತಾರೆ. 10,000 ಗ್ರಾಹಕರಿಗೆ ಒಂದು ಗಿವ್ ಅವೇನ ನಾವು ಕೊಡುವಂಥದ್ದು, ಡ್ರಾನ ನಾವು ಕೊಡುವಂಥದ್ದು. ಈ 10,000 ಗ್ರಾಹಕರು 1,000 ರೂಪಾಯಿ ಡಿಜಿಟಲ್ ಕೂಪನನ್ನು ಖರೀದಿ ಮಾಡಿದಾಗ ಅಲ್ಲಿ ಟೋಟಲ್ ವ್ಯಾಪಾರ 1 ಕೋಟಿ ಆಗುತ್ತೆ. 1 ಕೋಟಿ ವ್ಯಾಪಾರ ಆಗಿ ಆ ಗ್ರಾಹಕರು ಆ ಕೂಪನ್ನಿಂದ ಖರೀದಿ ಮಾಡುವಾಗ ಅಲ್ಲಿರುವಂಥ ಎಲ್ಲ ಪದಾರ್ಥಗಳು ನಮ್ಮ ಓನ್ ಬ್ರ್ಯಾಂಡೇ ಆಗಿದೆ. ಅದರಲ್ಲಿ ಡ್ರೀಮ್ ಡೀಲ್ ಹೆಸರಲ್ಲಿ TV ಇದೆ, ವಾಷಿಂಗ್ ಮಿಷಿನ್ ಇದೆ, ಫ್ರಿಡ್ಜ್ ಇದೆ, AC ಇದೆ, ಕೂಲರ್ ಇದೆ, ಇನ್ನೂ ಹಲವಾರು ಪದಾರ್ಥಗಳಿದೆ. ನಮ್ಮ ಕಂಪನಿಯದೇ ಓನ್ ಬ್ರ್ಯಾಂಡಲ್ಲಿರುವಂಥ ಫ್ಯಾನ್ ಇದೆ, ಇನ್ನು ವಾಟರ್ ಪ್ಯೂರಿಫೈಯರ್ ಇದೆ, ಇನ್ನೂ ಹಲವಾರು ಪದಾರ್ಥಗಳು ನಮ್ಮ ಸಂಸ್ಥೆಯದ್ದೇ ಇದೆ. ಸೊ ಹಾಗಿರುವಾಗ ಗ್ರಾಹಕರು ಅದನ್ನೇನು ಖರೀದಿ ಮಾಡ್ತಾರೆ, ನಮ್ಮ ಸಂಸ್ಥೆಯ ಪದಾರ್ಥಗಳು ವ್ಯಾಪಾರ ಆಗುತ್ತೆ. ಆ ವ್ಯಾಪಾರದಿಂದ 30%ರಷ್ಟಾದರೂ ನಮಗೆ ಲಾಭ ಬರುತ್ತೆ. 1 ಕೋಟಿ ವ್ಯಾಪಾರ ಆಯಿತು ಅಂತ ಹೇಳಿದ್ರೆ ಅದರಲ್ಲಿ 70 ಲಕ್ಷದ ವ್ಯಾಪಾರ ಪದಾರ್ಥಗಳನ್ನ ನಾವು ನೀಡಿದ್ರು ಕೂಡ 30% ನಮ್ಮ ಪ್ರಾಫಿಟ್ ಆಗಿ ನಮಗೆ ಉಳಿದ್ರೆ ಆ ಟೋಟಲ್ ವ್ಯಾಪಾರದ 5%ರಷ್ಟಾಗಿರುತ್ತೆ ನಾವು ಉಡುಗೊರೆಯಾಗಿ ನೀಡುವಂಥದ್ದು. 1 ಕೋಟಿ ವ್ಯಾಪಾರವನ್ನು ನಾವು ಮಾಡುವಾಗ 5 ಲಕ್ಷದ ಉಡುಗೊರೆ ಕೊಡಲಿಕ್ಕೆ ಸಾಧ್ಯ ಇಲ್ವಾ? ಖಂಡಿತವಾಗ್ಲೂ ಸಾಧ್ಯ ಇದೆ. ಈ ಮುಖಾಂತರ ನಾವು ಉಡುಗೊರೆಗಳನ್ನು ನೀಡ್ತಾ ಇದ್ದೀವಿ, ಇನ್ನೂ ಕೂಡ ನೀಡ್ತೀವಿ. ಈ ಒಂದು ವ್ಯಾಪಾರವನ್ನು ಭಾರತದಾದ್ಯಂತ ಖಂಡಿತ ತಗೊಂಡು ಹೋಗಿ ಹೋಗ್ತೀವಿ. ಆ ವಿಡಿಯೋದಲ್ಲಿ ಇನ್ನೊಂದು ವಿಚಾರ ಹೇಳ್ತಾರೆ, ನಾವು ಲೀಗಲ್ ಆಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಆದರೆ ನೋಡಿ, ಒಂದು ಕಂಪನಿ ಲೀಗಲ್ ಆಗಲಿಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಎಲ್ಲ ಡಾಕ್ಯುಮೆಂಟ್ಗಳನ್ನು ನಾವು ಹೊಂದಿದ್ದೀವಿ. MCA, Ministry of Corporative Affairs, GST, Goods and Service Tax ಆಗಿರ್ಬೋದು, ಇನ್ನು ಪ್ಯಾನ್ ಪರ್ಮನೆಂಟ್ ಅಕೌಂಟ್ ನಂಬರ್ ಆಗಿರ್ಬೋದು, ಇನ್ನು AOA Article of Association, MOA ಆಗಿರ್ಬೋದು. ಅದೇ ರೀತಿ ನಮ್ಮ ಎಲ್ಲ ವ್ಯವಹಾರಗಳು ಬ್ಯಾಂಕಿಂಗ್ ಸೆಕ್ಟರಿಂದ ಮಾತ್ರ ಆಗುತ್ತೆ. ಸೊ ನಾವು ಏನೇ ಪೇಮೆಂಟ್ ಮಾಡೋದಿದ್ರು, ಯಾವುದೇ ರೀತಿಯ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಮಾಡುವಂಥದ್ದು IMPS ಅಥವಾ NEFT ಮುಖಾಂತರ ಮಾಡ್ತೀವಿ, National Electronic Fund Transfer. So ಈ ಒಂದು ಎಲ್ಲ ವ್ಯವಹಾರಗಳು ಲೀಗಲ್ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚಿನ ಪ್ರೂಫ್ ಬೇಕಾಗಿಲ್ಲ. ಆ್ಯಂಡ್ ಇನ್ನೂ ಒಂದು ವಿಚಾರ ನಾನು ಹೇಳೋದಾದರೆ ನೋಡಿ, ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ಗಳಲ್ಲೂ ಕೂಡ ನಾವು ನಮ್ಮ ಅಡ್ವರ್ಟೈಸ್ಮೆಂಟ್ಗಳನ್ನು ಮಾಡಿದ್ದೀವಿ. ಇಂಡಿಯಾ ಇಂಗ್ಲೆಂಡ್ ಸೀರೀಸಲ್ಲಿ ನಮ್ಮ ಅಡ್ವರ್ಟೈಸ್ಮೆಂಟನ್ನು ಮಾಡಿದ್ದೀವಿ. ಸೊ BCCI ನಮ್ಮೆಲ್ಲ ಲೀಗಲ್ ಡಾಕ್ಯುಮೆಂಟನ್ನು ಚೆಕ್ ಮಾಡಿದ ಮೇಲೆ ಆಗಿರುತ್ತೆ ನಮಗೆ ಆ ಒಂದು ಜಾಹೀರಾತು ನೀಡಿರುವಂಥದ್ದು. ಸೊ ಹಾಗಿರುವಾಗ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಮ್ಮ ಶೋರೂಮ್ಗಳಲ್ಲಿ ಪ್ರಾಡಕ್ಟ್ ಇಲ್ಲ ಅನ್ನುವಂಥ ಆಪಾದನೆಯನ್ನು ಮಾಡಿದರು. ನೋಡಿ, ಕರ್ನಾಟಕದಾದ್ಯಂತ 3 ಶೋರೂಮ್ಗಳನ್ನು ನಾವು ಹೊಂದಿದ್ದೀವಿ, ಬೆಂಗಳೂರು, ಮೈಸೂರು ಮತ್ತು ಮಂಗಳೂರು. ನಮ್ಮ ಶೋರೂಮ್ಗೆ ನೀವು ತೆರಳಬಹುದು. ಅಲ್ಲಿ ನಮ್ಮದೇ ಬ್ರ್ಯಾಂಡಲ್ಲಿರುವಂಥ ಎಲೆಕ್ಟ್ರಾನಿಕ್ಸ್ ಉಪಕರಣಗಳಿದೆ, ಪೀಠೋಪಕರಣಗಳಿದೆ, ಫರ್ನಿಚರ್ ಐಟಮ್ಸ್ಗಳಿದೆ. ಇದೆಲ್ಲವನ್ನು ಕೂಡ ನೀವು ಗಮನಿಸ್ಬೋದು. ನೀವು ನೇರವಾಗಿ ಅಲ್ಲಿ ದುಡ್ಡು ಕಟ್ಟಿ ಅದನ್ನು ಖರೀದಿ ಮಾಡುವಂಥ ಒಂದು ಅವಕಾಶ ಕೂಡ ನಿಮಗೆ ನಾವು ನೀಡಿದ್ದೇವೆ. ಇನ್ನು ಈ ವ್ಯಕ್ತಿ ಮಾತಾಡ್ತಾನಲ್ಲ, ಈ ವ್ಯಕ್ತಿಯ ಬಗ್ಗೆ ನಿಮಗೆ ನಾನು ಹೇಳಬೇಕಂತ ಹೇಳಿ ಆದರೆ, ಇವನ ಹತ್ರ ಇವನೇ ಮಾನಸಿಕ ಅಸ್ವಸ್ಥ ಅನ್ನುವಂಥ ಒಂದು ಸರ್ಟಿಫಿಕೇಟ್ ಇದೆ. ಏನೇ ಎಲ್ಲೇ ಕೇಸ್ ಆದರೂ ಕೂಡ ಇವನೆಲ್ಲೇ ಫ್ರಾಡ್ ಮಾಡಿ ಪೊಲೀಸರು ಇವನ್ನ ಅರೆಸ್ಟ್ ಮಾಡಿದ್ರೆ ತಕ್ಷಣ ಇವನ ಮೆಂಟಲ್ ಸರ್ಟಿಫಿಕೇಟ್, ಇವನೇನು ಮಾನಸಿಕ ಅಸ್ವಸ್ಥ ಅನ್ನುವಂಥ ಒಂದು ಸರ್ಟಿಫಿಕೇಟ್ ಅನ್ನು ತೋರಿಸಿ ಅಲ್ಲಿಂದ ಹೊರಗಡೆ ಬರ್ತಾನೆ. ಅಂತ ವ್ಯಕ್ತಿ ಬಂದು ದೊಡ್ಡ ದೊಡ್ಡ ಮಾತಾಡ್ತಾನೆ ವಿಡಿಯೋದಲ್ಲಿ ಅಂತ ಹೇಳಿದ್ರೆ, ಇವನ ಮಾತುಗಳನ್ನ ಕೇಳುವಂಥ ನಾವೆಷ್ಟು ಮೂರ್ಖರು ಅಂತ ಫಸ್ಟ್ ನಾವು ಆಲೋಚನೆ ಮಾಡಬೇಕು. ಒಬ್ಬ ಮಾನಸಿಕ ಅಸ್ವಸ್ಥ ಬಂದು ಮಾತಾಡ್ತಾ ಇದ್ದಾನೆ, ಹಾಗೆ ಆಗಿದೆ ಹೀಗಾಗಿದೆ ಅಂತ, ಅವನ ಮಾತುಗಳಿಗೆ ನೋಡಿ ಇವತ್ತು ನಾವು ಬಂದು ಸ್ಪಷ್ಟೀಕರಣ ಕೊಡುವಂಥ ಅಗತ್ಯ ಬರ್ತಾ ಇದೆ. ಈ ವ್ಯಕ್ತಿಯ ಕೆಲಸನೇ ಎಷ್ಟು, ಈ ವ್ಯಕ್ತಿ ಈಗಾಗಲೇ ನೋಡಿ ಅವನ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಅವನ ಊರಿಗೊಂದ್ಸಲ ಹೋಗಿ, ಮುಲ್ಕಿಯ ಕಾರ್ನಾಡಿಗೆ ಒಂದ್ಸಲ ಹೋಗಿ 50 ಜನರ ಹತ್ರ, ಅವನ ಅಕ್ಕಪಕ್ಕದ ಮನೆಯಲ್ಲಿರುವ 50 ಜನರ ಹತ್ರ ಅವನ ಬಗ್ಗೆ ವಿಚಾರಿಸಿ 49 ಮನೆಯಲ್ಲಿ ನಿಮಗೆ ಅವನ ಬಗ್ಗೆ ಖಂಡಿತವಾಗಲೂ ಕೆಟ್ಟ ಅಭಿಪ್ರಾಯ ಸಿಕ್ಕೇ ಸಿಗುತ್ತೆ. ಯಾಕಂತ ಹೇಳಿದ್ರೆ ಅಷ್ಟು ಜನರಿಗೆ ಇವನು ದ್ರೋಹ ಮಾಡಿದ್ದಾನೆ. ನನಗೆ ಗೊತ್ತಿರುವ ಹಾಗೇನೆ ಎಷ್ಟೋ ಜನ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಇವನು ಬ್ಲ್ಯಾಕ್ ಮೇಲ್ಗಳನ್ನು ಮಾಡಿರುವುದು, ಫೋಟೋವನ್ನು ಹರಿಯ ಬಿಡ್ತೀನಿ, ನನ್ನ ಒಬ್ಬ ಆಪ್ತರ ಮನೆಯ ಫೋಟೋವನ್ನೇ ಹರಿಯ ಬಿಡ್ತೀನಿ ಅಂತ ಇವನು ಬ್ಲ್ಯಾಕ್ ಮೇಲ್ ಮಾಡಿರುವಂಥ ನಿದರ್ಶನ ಇದೆ. ಅದೇ ರೀತಿ ಕೆಲ ಬಡ ಹೆಣ್ಣು ಮಕ್ಕಳ ಮದುವೆಗೆ ದುಡ್ಡು ಸಂಗ್ರಹ ಮಾಡ್ತೀನಿ ಅಂತ ಅವರ ಮಸೀದಿಯಲ್ಲಿ ಸಿಕ್ಕದಂಥ ಲೆಟರ್ನ ತಗೊಂಡೋಗಿ ದುಡ್ಡನ್ನು ಕಲೆಕ್ಷನ್ ಮಾಡಿ ತದನಂತರ ಆ ದುಡ್ಡನ್ನು ತಗೊಂಡು ಪರಾರಿ ಆಗಿರುವಂಥ ವಿಚಾರಗಳು ಕೂಡ, ನಿದರ್ಶನಗಳು ಕೂಡ ನಮ್ಮ ಮುಂದೆ ಇದೆ. ಇನ್ನು ಇವನ ಬಗ್ಗೆ ಹೇಳಬೇಕು ಅಂತ ಹೇಳಿ ಆದರೆ ಹಲವಾರು ಜನರಿಗೆ ಇವನ ಮೇಲೆ ಈಗಾಗಲೇ ಕರ್ನಾಟಕದಾದ್ಯಂತ ಎಷ್ಟೋ ಕೇಸುಗಳು ದಾಖಲಾಗಿದೆ. ಅದರ ಬಗ್ಗೆ ಆ ವಿಡಿಯೋ ಮಾಡಿರುವಂಥವ್ರು ಪರಿಶೀಲನೆ ಮಾಡಿದರೆ ಖಂಡಿತವಾಗ್ಲೂ ಅವರಿಗೆ ಅದರ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಇಲ್ಲಿ ಅವನು ಹೇಳ್ತಾನೆ ನನ್ನ ಮೇಲೆ 12 ಕೇಸ್ ಇದೆ ಅಂತ. ಯಾವ ಆಧಾರದ ಮೇಲೆ ನೀವು ಮಾತಾಡ್ತಾ ಇದ್ದೀರಾ ಸ್ವಾಮಿ? ಈ ಮಾನಸಿಕ ಅಸ್ವಸ್ಥನ ಮಾತುಗಳಿಗೆ ನೋಡಿ ಇವತ್ತು ಸಮಾಜ ಬೆಲೆ ಕೊಡುವಂಥ ಪರಿಸ್ಥಿತಿ ಬಂದಿದೆ. ನೋಡಿ, ನಾನು ಕೂಡ ನಿಮ್ಮ ಮುಂದೆ ಬಂದು ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡುವಂಥ ಅಗತ್ಯ ಬಂದಿದೆ. ಇವನ ಮಾನಸಿಕತೆನೇ ಸರಿ ಇಲ್ಲ, ಇವನ ಒಂದು ಮೆಂಟಲ್ ಹೆಲ್ತೇ ಸರಿ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಇವನು ಮಾತಾಡುವಂಥ ಮಾತಿಗೆ ಏನು ವ್ಯಾಲ್ಯೂ ಇದೆ? 12 ಕೇಸ್ ಅಂತ ಹೇಳ್ತೀರಲ್ಲ, 12 ಕೇಸ್ದು ಪ್ರೂಫ್ ತೋರಿಸಿ ನೀವು. ಯಾವುದೇ ರೀತಿ ಪರಿಶೀಲನೆ ಮಾಡದೆ ಈ ವಿಚಾರವನ್ನ ಸುದ್ದಿ ಮಾಡುವಂಥ ಕೆಲವು ಮಾಧ್ಯಮಗಳು ದಯವಿಟ್ಟು ಸುದ್ದಿ ಮಾಡೋದಕ್ಕಿಂತ ಮುಂಚೆ ಪರಿಶೀಲನೆಯನ್ನು ನಡೆಸಿ, ಇವನು ಯಾವ ಆಧಾರದ ಮೇಲೆ ಮಾತಾಡ್ತಾನೆ, ಅದಕ್ಕೆ ನಿಜವಾಗ್ಲೂ ಪುರಾವೆಗಳಿದೆಯಾ ಅಂತ ಪರಿಶೀಲನೆ ಮಾಡಿ ಮಾತಾಡಿ ಅಂತ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ಯಾವ ರೀತಿ ನಡೀತಾ ಇದೆ ಅಂತ ಅವರಿಗೆ ಗೊತ್ತಿಲ್ಲ. ಅದೇ ರೀತಿ ಈ ಒಂದು ವಿಡಿಯೋದ ಮುಖಾಂತರ ಏನು ಸುಳ್ಳು ಸುದ್ದಿಯನ್ನ ಹರಡಿದ್ದಾರೆ, ಇದರ ವಿರುದ್ಧ ನಾವು ಕರ್ನಾಟಕದ ಹೈಕೋರ್ಟ್ ಉಚ್ಚ ನ್ಯಾಯಾಲಯದಲ್ಲಿ ನಾವು ಇಂಜೆಕ್ಷನ್ ಸೂಟನ್ನು ಫೈಲ್ ಮಾಡಿದ್ವಿ. ತದನಂತರ ನಮ್ಮೆಲ್ಲ ಲೀಗಲ್ ಡಾಕ್ಯುಮೆಂಟ್ಸನ್ನು ಅಲ್ಲಿ ಸಬ್ಮಿಟ್ ಮಾಡಿದ್ವಿ. ಇನ್ನು ಮುಂದೆ ಇಂಥ ಯಾರೆಲ್ಲ ಕೆಲಸವನ್ನ ಮಾಡ್ತಾರೋ ಅವರ ವಿರುದ್ಧ ಕಠಿಣ ಕ್ರಮವನ್ನು ನಾವು ಕೈಗೊಳ್ಳುತ್ತೇವೆ ಅನ್ನುವಂಥ ಒಂದು ವಿಚಾರ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ. ಅವನು ಆ ವಿಡಿಯೋದಲ್ಲಿ ಹೇಳ್ತಾನೆ, ನಾನು ಅವರಿಗೆ ಲೆಟರ್ ಬರೆದಿದ್ದೆ, ಇವರಿಗೆ ಲೆಟರ್ ಬರೆದಿದ್ದೆ, ಅವರಿಗೆ ಕಂಪ್ಲೇಂಟ್ ಮಾಡಿದ್ದೆ, ಅದು ಯಾಕೆ ಕಾರ್ಯರೂಪಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ರೀತಿಯ ಸತ್ಯತೆ ಇಲ್ಲ. ಅವರು ಅದನ್ನು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಲೀಗಲ್ ಆಗಿ ಇದ್ದೀವಿ ಅಂದರೆ ಯಾಕೆ ನಮ್ಮ ಮೇಲೆ ಆ್ಯಕ್ಷನನ್ನು ತಗೊಳ್ತಾರೆ? ಅದೆಲ್ಲನೂ ಲೀಗಲ್ ಆಗಿ ಇರುವುದರಿಂದನೇ ನಮ್ಮ ಮೇಲೆ ಯಾವುದೇ ಕೂಡ ಕ್ರಮ ಆಗಿಲ್ಲ. ಖಂಡಿತವಾಗ್ಲೂ ಡ್ರೀಮ್ ಡೀಲ್ ಗ್ರೂಪ್ ನ್ಯಾಯಬದ್ಧವಾಗಿ ನ್ಯಾಯಾಂಗ ವ್ಯವಸ್ಥೆ ಏನೆಲ್ಲ ಸೂಚನೆಗಳಿದೆ ಅದರ ಅಕಾರ್ಡಿಂಗ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮನ್ನು ನಂಬಿದಂಥ ಗ್ರಾಹಕರು ಬಡತನದಿಂದ ತುಂಬ ಕಷ್ಟಪಟ್ಟು ಕಂತನ್ನು ಕಟ್ತಾರೆ, ನಮ್ಮ ಸಾಮಗ್ರಿಗಳನ್ನು ಖರೀದಿ ಮಾಡ್ತಾರೆ. ಸೊ ಅಂಥ ಗ್ರಾಹಕರ ನಂಬಿಕೆಗೆ ಧಕ್ಕೆ ಬರುವಂಥ ಕೆಲಸ ನಮ್ಮ ಸಂಸ್ಥೆ ಯಾವತ್ತೂ ಮಾಡಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಗ್ರಾಹಕರಿಗೆ ಒಂದು ಸಣ್ಣ ಅಣುವಿನಷ್ಟು ಕೂಡ ದ್ರೋಹ ಆಗದಿರೋ ರೀತಿಯಲ್ಲಿ, ನೋವು ಆಗದಿರೋ ರೀತಿಯಲ್ಲಿ ಈ ಒಂದು ವ್ಯಾಪಾರವನ್ನು ಮಾಡುವಂಥ ಜವಾಬ್ದಾರಿಯನ್ನು ನಾವು ತಗೊಂಡಿದ್ದೇವೆ. ಈ ಒಂದು ಮಾತಿಗೆ ನಾವು ಯಾವತ್ತೂ ಬದ್ಧರಾಗಿರ್ತೇವೆ, ಖಂಡಿತ ನಿಮ್ಮ ನಂಬಿಕೆಗೆ ಅರ್ಹರಾಗಿರ್ತೇವೆ ಅಂತಲೂ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.